ಇದರಿಂದ ಮುಂದೆ ತೊಂದರೆ ಯಾವುದನ್ನು ಅನುಭವಿಸೋದು ಬೇಡ ಮಾವ.
ಓ ಶೇಖರ್, ಬಾ ಶೇಖರ್ ಬಾ. ನಿನ್ನ ತಂಗಿ ನಿನ್ನ ಬಗ್ಗೆ ಕೆಟ್ಟ ಕಲ್ಪನೆ ಮಾಡಿಕೊಂಡು ಕಣ್ಣೀರಿಡುತ್ತಿದ್ದಾಳೆ.
ರೇಖಾ, ಯಾಕಮ್ಮ ಏನಾಯ್ತು? ನನಗೇನಾಗಿದೆ ನೋಡು, ನಾನು ಚೆನ್ನಾಗೇ ಇದ್ದೇನೆ. ಇಷ್ಟಕ್ಕೂ ಅಂತದೇನು ಕಲ್ಪಿಸಿಕೊಂಡಿಯಮ್ಮ?
ನಿನ್ನ ಪತ್ರ ಬಂದು ಒಂದು ವಾರವಾದರೂ ನೀನು ಬರಲೇ ಇಲ್ಲವಲ್ಲ. ಅದಕ್ಕಾಗಿ ಪರೀಕ್ಷೆಯಲ್ಲಿ ಫೇಲ್ ಆಗಿ ಏನಾದರೂ ಅನಾಹುತ ಮಾಡಿಕೊಂಡಿರಬಹುದೆಂದು ದುಃಖಿಸುತ್ತಿದ್ದಾಳೆ.
ಹುಚ್ಚಿ, ಇಲ್ಲದ ವಿಚಾರಗಳನ್ನು ಕಲ್ಪಿಸಿಕೊಂಡು ದುಃಖಿಸಬಾರದಮ್ಮ. ನೋಡಮ್ಮ, ನಿನ್ನಂತಹ ಮುದ್ದಾದ ತಂಗಿಯನ್ನು ಒಬ್ಬಂಟಿಯನ್ನಾಗಿ ಮಾಡಿ ಅನಾಹುತ ಮಾಡಿಕೊಳ್ಳುವಷ್ಟು ಅಳ್ಳೆಯದವನಲ್ಲಮ್ಮ ನಾನು.
ಅಣ್ಣ, ನಿಜ ಹೇಳೋಣ, ನಿನ್ನ ಮನಸ್ಸಿನಲ್ಲಿ ಏನೋ ನೋವುಗಳನ್ನು ತುಂಬಿಕೊಂಡಿದೆ, ನಿನ್ನ ಮನಸ್ಸಿನಲ್ಲಿ ಏನೋ ಭಾವನೆಗಳು ತುಂಬಿಕೊಂಡಿದೆ. ಆದ್ರೆ ನೀನು ಯಾವುದೋ ಒಂದು ತೊಂದರೆಗೊಳಗಾಗಿದ್ಯಾ. ದಯವಿಟ್ಟು ಅದೇನೆಂಬುದನ್ನ ಸ್ವಲ್ಪ ಬಿಡಿಸಿ ಆದ್ರೂ ಹೇಳಣ್ಣ.
ಶಶಿರೇಖಾ, ಅವನ್ಯಾರು? ಈ ರುದ್ರಗೌಡನ ಅಳಿಯ ಅಂದ ಮೇಲೆ ಫಲಿತಾಂಶ ಪ್ರಥಮ ದರ್ಜೆಯ ಆಗಿರಲೇಬೇಕು ಅಲ್ವೇನೋ ಶೇಖರ್?
ಮಾಮ, ನೀವು ನನ್ನ ಮೇಲಿಟ್ಟಿರುವ ನಂಬಿಕೆ, ಪ್ರೀತಿ, ವಿಶ್ವಾಸ ನನಗಿಂದು ಮೂಕನನ್ನಾಗಿ ಮಾಡಿದೆ. ನನ್ನ ಮನದಲ್ಲಿ ಅಡಕವಾಗಿರುವ ಆ ಫಲಿತಾಂಶದ ವಿಷಯವನ್ನು ಹೇಳಲು ಬಾಯಿ ಬಿಡದಂತಾಗಿದೆ.
ಅಣ್ಣ, ಏನಣ್ಣ, ಯಾಕೆ ಇಂಥ ಮಾತುಗಳನ್ನು ಆಡುತ್ತಿರುವೆ? ಏನಾಯ್ತು? ಫಲಿತಾಂಶದಲ್ಲಿ ಏನಾದ್ರೂ ತೊಂದರೆ ಆಯ್ತೆ? ಏನಾಯ್ತು ಎಂಬುದನ್ನ ಸ್ವಲ್ಪ ಬಾಯಿ ಆದ್ರೂ ಬಿಟ್ಟು ಹೇಳಣ್ಣ, ಹೇಳು.
ಶಶಿರೇಖಾ.
ತಂಗಿ, ಹಾಗೇನಿಲ್ಲಮ್ಮ. ನನ್ನೊಡಲು ತುಂಬಿದ ನಿಮ್ಮೊಲವು ಜೀರ್ಣಿಸಿಕೊಳ್ಳಲಾರದೆ ನಾನು ಏನೇನೋ ಮಾತನಾಡಿದೆ ಅಷ್ಟೇ. ಫಲಿತಾಂಶ ಇನ್ನೂ ಪ್ರಕಟವಾಗಿಲ್ಲಮ್ಮ.
ಇಲ್ಲಣ್ಣ, ನೀನು ಸುಳ್ಳು ಹೇಳ್ತಾ ಇದ್ಯಾ. ನಿನ್ನ ಮುಖ ನೋಡಿದ್ರೆ ಸಾಕು, ನಿನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ನೋವು ಅಡಗಿರೋ ರೀತಿ ಕಾಣ್ತಾ ಇದೆ. ನಿನ್ನ ಮನಸ್ಸಿನಲ್ಲಿ ನೋವನ್ನು ಬಚ್ಚಿಟ್ಕೊಂಡು ಇಂದು ನಮ್ಮ ಮುಂದೆ ನಗುವಿನ ಮುಖವನ್ನು ತೋರ್ತಾ ಇದ್ಯಾ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನು ಇದೆ ಎಂಬುದನ್ನ ಸ್ವಲ್ಪ ಬಿಡಿಸಿ ಆದ್ರೂ ಹೇಳಬಾರ್ದೇನಣ್ಣ? ಏನಾಯ್ತು ಎಂಬುದನ್ನು ತಿಳಿಸಿ ಆದ್ರೂ ಹೇಳಣ್ಣ.
ಶಶಿರೇಖಾ ಈಗ ತಾನೇ ಬಂದಿದ್ದಾನೆ. ಮೊದಲು ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಲಿ, ನಂತರ ವಿಚಾರ ಮಾಡೋಣ. ಹೋಗು, ಬೇಗನೆ ಏನಾದರೂ ಸ್ಪೆಷಲ್ ಅಡಿಗೆ ಮಾಡು.
ಸರಿ, ಆಗಲಿ ಮಾವ.
ಶೇಖರ್, ನಿಜ ಹೇಳು, ರಿಸಲ್ಟ್ ಏನಾಗಿದೆ? ಈ ನಿನ್ನ ವೇದನೆಗೆ ಫಲಿತಾಂಶ ಕಾರಣ ತಾನೆ?
ಹೌದು ಮಾಮ, ನಾನು ಫೇಲ್ ಆಗಿದ್ದೇನೆ. ದಯವಿಟ್ಟು ನನ್ನ ಕ್ಷಮಿಸು ಮಾಮ, ನನ್ನನ್ನು ಕ್ಷಮಿಸು.
ಬೆಂದು ಬಾಡಿದ ನಿನ್ನ ಮುಖ ಕಂಡಾಗಲೇ ನಾನು ಅಂದುಕೊಂಡೆ, ಹಳಸಿದ ಮುಖದಲ್ಲಿ ಅನುತ್ತೀರ್ಣದ ಛಾಯೆಗಳೆದ್ದು ಕಾಣುತ್ತಿವೆ ಎಂದು. ನೊಂದುಕೊಳ್ಳಬೇಡ, ಇವೆಲ್ಲ ವಿದ್ಯಾರ್ಥಿಯ ಜೀವನದಲ್ಲಿ ನಡೆಯಲೇಬೇಕಾದ ಹೋರಾಟ.
ಮಾಮ, ನಿಮ್ಮ ಆಸೆಯೆಲ್ಲವೂ ನೀರಾಯ್ತೆಂದು ನಿರಾಸರಾಗಬೇಡಿ. ನಾನು ಈ ವರ್ಷ ಪಾಸಾಗದಿದ್ದರೇನು, ಮುಂದಿನ ವರ್ಷ ಖಂಡಿತ ಪಾಸಾಗುತ್ತೇನೆ. ಆ ನಂಬಿಕೆ, ಆತ್ಮವಿಶ್ವಾಸ ನನ್ನಲ್ಲಿ ಇನ್ನೂ ಬೇರೂರಿದೆ. ಅದು ಅಲ್ಲದೆ ನಿಮ್ಮ ಆಸೆ ಆಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಬಂದಿದ್ದೇನೆ.
ಶೇಖರ್, ನೀನು?
ಹೌದು ಮಾಮ, ನಿಮ್ಮ ಆಸೆಯನ್ನು ಈಡೇರಿಸದೆ ನಾನು IAS ಪದವಿಯಲ್ಲಿ ಫೇಲ್ ಆದೆ. ಈ ನಿಸ್ತೇಜನ ಮುಖ ನಿಮಗೆ ತೋರಿಸಬಾರದು ಎಂದು ನಿರ್ಧಾರ ಮಾಡಿ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದೆ. ಆಗ ನನ್ನನ್ನು ತಡೆದು ಪುನಃ ಪದವಿಯ ಪಥದಲ್ಲಿ ಪಾದಾರ್ಪಣೆ ಮಾಡಲು ಮತ್ತೊಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ಆ ಪರಮೇಶ್ವರ.
ಶೇಖರ್, ನಿರ್ಗತಿಕನ ಕಾರ್ಯಕ್ಕೆ ಅಗರ್ಭ ಶ್ರೀಮಂತನ ಅಳಿಯದಾದ ನೀನು ಕೈ ಹಾಕಬೇಕೆ? ನೋಡು, ಆ ನಿನ್ನ ಯೋಜನೆ ಫೇಲ್ ಆದರೆ ಏನಾಯಿತು? ಪಕ್ಕದಲ್ಲಿ ಸಿಮೆಂಟ್ ಅಂಗಡಿ ಇದೆ, ಮುಂದೆ ಕಿರಾಣಿ ಅಂಗಡಿ ಇದೆ, ಸಾಕಷ್ಟು ಜಮೀನು ಇದೆಯಲ್ಲ. ಇದರ ಬಗ್ಗೆ ನಿನಗೆ ಏನಾದರೂ ಅನುಮಾನವಿದ್ದರೆ?
ಮಾಮ, ಇನ್ನೊಂದು ಸಲ ನೀವು ಆ ಮಾತನ್ನು ಹೇಳಬೇಡಿ. ನಿಮ್ಮ ಪ್ರೀತಿ ವಾತ್ಸಲ್ಯ ನನ್ನನ್ನು ಸಾವಿನಡಿಗೆ ಬಿಡಲಿಲ್ಲ. ಆ ಸಮಯಕ್ಕೆ ಸರಿಯಾಗಿ ಆನಂದ ಬಂದು ನನ್ನನ್ನು ಆ ಬಂಧನದಿಂದ ಬಿಡುಗಡೆಗೊಳಿಸಿದ್ದಾನೆ.
ಶೇಖರ್, ಆ ಶಿವರಾಜಪ್ಪನ ಸಾಕು ಮಗ ಆನಂದನೇನು?
ಹೌದು ಮಾಮ, ಆ ಮಹಾತ್ಮನೇ ಈ ಆತ್ಮಕ್ಕೆ ಪುನರ್ಜೀವ ತುಂಬಿದ್ದಾನೆ. ಬಹಳ ಒಳ್ಳೆಯ ಮನುಷ್ಯ.
ಈಗ ಅದೇ ಮನೆಯ ದೀಪ ಬೆಳಗುವುದಕ್ಕಾಗಿ ನಿನ್ನ ತಂಗಿಯನ್ನು ಕಳಿಸಬೇಕೆಂದು ಆಶಿಸುತ್ತೇನೆ ಶೇಖರ್.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನಿವೃತ್ತ ಶಿಕ್ಷಕ ಶಿವರಾಜಪ್ಪನ ಮಗ ಡಾಕ್ಟರ್ ವಿಜಯನಿಗೆ ಶಶಿಯನ್ನು ಕೊಟ್ಟು ಮದುವೆ ಮಾಡಬೇಕೆಂದು ತೀರ್ಮಾನ ಮಾಡಿರುವೆ. ಸದ್ಯ ನಿನ್ನ ಒಪ್ಪಿಗೆಗೆ ಕಾದಿದ್ದೆ.
ಮಾಮ, ದಾನ ಧರ್ಮ ದಯಾಗುಣಗಳಿಂದ ತುಂಬಿ ತುಳುಕುತ್ತಿರುವ ಆ ಮನೆಯಲ್ಲಿ ನನ್ನ ತಂಗಿಯ ಬಾಳು ಬೆಳಗುವುದು ಎಂದಾಗ ಇದಕ್ಕಿಂತ ಮಿಗಿಲಾದ ಭಾಗ್ಯ ಬೇರೆ ಏನಿದೆ ಮಾಮ? ಅಂತಹ ಒಳ್ಳೆಯವರ ಸಂಬಂಧ ಕೂಡಿ ಬಂದಿದ್ದು ನಿಜವಾಗಿಯೂ ನಮ್ಮ ತಂಗಿ ಮಾಡಿದ ಅದೃಷ್ಟ ಮಾಮ, ನನ್ನ ತಂಗಿ ಮಾಡಿದ ಅದೃಷ್ಟ.
ಹಾಗೆ ನೀನು ನಿವೃತ್ತ ಶಿಕ್ಷಕ ಶಿವರಾಜಪ್ಪನ ಮಗಳು ಶೋಭಾಳನ್ನು ಮದುವೆಯಾಗಲು ಒಪ್ಪಿಕೊಳ್ಳುವ ತಾನೆ?
ಇಲ್ಲ ಮಾಮ, ನಾನು IAS ಪಾಸಾಗಿ ದೊಡ್ಡ ಅಧಿಕಾರಿ ಆಗುವವರೆಗೂ ನಾನು ಮದುವೆ ಆಗಲಾರೆ. ದಯವಿಟ್ಟು ಅಲ್ಲಿವರೆಗೂ ನನ್ನ ಮದುವೆ ಬಗ್ಗೆ ನೀವು ವಿಚಾರ ಮಾಡಬೇಡಿ.
ಶೇಖರ್, ಪದವಿಗೂ ಮದುವೆಗೂ ಯಾವ ಸಂಬಂಧವಿಲ್ಲ. ಪದವಿ ಬರೇ ಸರ್ಟಿಫಿಕೇಟ್ಗಾಗಿ, ಮದುವೆ ಸುಖದ ಬದುಕಿಗಾಗಿ. ನೋಡು ಶೇಖರ್, ಈಗಾಗಲೇ ನಾನು ಅವರಿಗೆ ಮಾತು ಕೊಟ್ಟು ಬಂದಿದ್ದೇನೆ. ನಿನ್ನ ಅಭಿಪ್ರಾಯ ತಿಳಿಸು.
ಆಯ್ತು ಮಾಮ, ನಿಮ್ಮಿಷ್ಟ. ನಿಮ್ಮಿಷ್ಟಕ್ಕೆ ಧಕ್ಕೆಯಾಗುವಂತೆ ನಾನು ಎಂದಿಗೂ ವರ್ತಿಸಲಾರೆ. ಆ ದೈವಿಚ್ಛೆ ಏನಿದೆಯೋ ಅದರಂತೆಯೇ ಆಗಲಿ.
ತುಂಬಾ ಸಂತೋಷ. ಅತಿ ಶೀಘ್ರದಲ್ಲಿಯೇ ನಿಮ್ಮ ಮದುವೆ ಮಾಡಿ ನನ್ನ ಕರ್ತವ್ಯ ಪೂರ್ಣಗೊಳಿಸುವೆ.
ಮಾಮ, ಮದುವೆಯನ್ನು ಸ್ವಲ್ಪ ನಿಧಾನವಾಗಿ ಮಾಡಿದರೆ ನಾನು ಅಷ್ಟರೊಳಗಾಗಿ IAS ಪಾಸಾಗಿ ದೊಡ್ಡ ಸರ್ಕಾರಿ ಅಧಿಕಾರಿಯಾಗುತ್ತಿದ್ದೆ. ಮಾಮ, ನನ್ನ ಮನಸ್ಸಿಗೆ ಆದ ಆಘಾತವನ್ನು ಮರೆಯಬೇಕೆಂದರೆ ನಾನು ಆದಷ್ಟು ಬೇಗ IAS ಪಾಸಾಗಲೇಬೇಕು. ಇಲ್ಲದಿದ್ದರೆ ಅಲ್ಲಿವರೆಗೂ ನನ್ನ ಬದುಕಿಗೆ ನೆಮ್ಮದಿಯೂ ಇರಲ್ಲ, ಈ ಆತ್ಮಕ್ಕೆ ಶಾಂತಿಯೂ ಸಿಗಲ್ಲ.
ಶೇಖರ್, ಮನಕಾದ ಆಘಾತ ಮರೆಯಬೇಕಾದರೆ ಪ್ರತ್ಯೇಕವಾದ ಮದ್ದೊಂದಿದೆ. ಅದನ್ನು ಸೇವಿಸಿದರೆ ಪ್ರತ್ಯೇಕಿಸಿ ಎಲ್ಲವನ್ನು ಮರೆಸಿಬಿಡುತ್ತದೆ. ಬಹುಶಃ ಇದು ನಿನಗೆ ಗೊತ್ತಿರಬೇಕು.
ಇಲ್ಲ ಮಾಮ, ನಿಜವಾಗಿಯೂ ನನಗೆ ಗೊತ್ತಿಲ್ಲ. ಅದ್ಯಾವುದು ಅಂತ ಹೇಳಿ. ನೀವು ಹೇಳಿದರೆ ಕೇಳಿ ತಿಳಿದುಕೊಳ್ಳುವೆ.
ಇಂದು ಸಾಯಂಕಾಲವೇ ನಿನಗೆ ಅದನ್ನು ಪರಿಚಯ ಮಾಡಿಸುವೆ. ಅದರ ಸ್ನೇಹ ಮಾಡಿದರೆ ಸಾಕು, ಎಲ್ಲಾ ವೇದನೆಗಳು ನಾಶವಾಗುತ್ತವೆ. ಬಾ, ಊಟ ಮಾಡಿಕೊಂಡು ವಿಶ್ರಾಂತಿ ತೆಗೆದುಕೊಳ್ಳೋಣ.
ಸರಿ ಮಾಮ, ಸರಿ, ಹೋಗೋಣ.